ನೋಡ್ರಿ, ನಾ ಪೂರ್ ಪೂರ್ ಅಂಡೆ ಎಗ್ ಬಾಲ್.
ಇವತ್ತು ಮನೆಯಲ್ಲಿ ಸ್ಪೆಷಲಾಗಿ ಹೋಳ್ಗೆ ಊಟ ಇದೆ. ಅದು ಯಾವ ಥರ ಮಾಡ್ತಾರ ಮಮ್ಮಿ ನೋಡಿರಿ ಫ್ರೆಂಡ್ಸ್. ಇಷ್ಟೆಲ್ಲ ಪ್ಲೇಟ್ ರೆಡಿಯಾಗಿದೆ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇದು ಹೋಳ್ಗೆ ಮಾಡಕತ್ತಾರ. ಇದು ಪೂರನ್ ಫಸ್ಟೇ ರೆಡಿ ಮಾಡ್ಕೊಂಡಾರ ಹೂರ್ಣ. ಇವತ್ತು ಚಿಕ್ಕ ಬ್ಲಾಗ್ ಸಿಗುತ್ತೆ. ನಾಳೆದ್ದ ನಿಮಗೆ ಏನೇನು ಸ್ಪೆಷಲಾಗಿ ಅಡುಗೆ ಅಂತೂ ಎಲ್ಲ ತೋರಿಸ್ತೀನಿ. ಯಾಕೆ ಇಷ್ಟೆಲ್ಲ ಸ್ಪೆಷಲಾಗಿ ಅಡುಗೆ ಮಾಡ್ಯಾರ ಮಮ್ಮಿ, ಅದು ನಾಳೆ ಬ್ಲಾಗ್ನಲ್ಲಿ ಸಿಗುತ್ತಾ. ಇವತ್ತು ಏನೇನು ಮಾಡೀವಿ ಅದೆಲ್ಲ ನೋಡ್ಕೊರಿ ಫ್ರೆಂಡ್ಸ್. ಹೋಳ್ಗೆ, ಬದನೆಕಾಯಿ ಪಲ್ಯ ಮತ್ತು ಕಟ್ಟಿನ ಸಾರು, ಹೋಳ್ಗೆ ಸಾರು ಮಾಡೀವಿ ಮತ್ತು ವೈಟ್ ರೈಸ್ ಮಾಡೀವಿ. ಈಗ ಹೋಳ್ಗೆ ರೆಡಿ ಆಗ್ತಾ ಇದಾವೆ, ಬಿಸಿ ಬಿಸಿ ಹೋಳ್ಗೆ. ಅದರ ಜೊತೆ ತುಪ್ಪ ಮತ್ತು ಮೊಸರು, ಮೆಣಸಿನ್ಕಾಯಿ ಅದೆಲ್ಲ ಹಚ್ಕೊಂಡು ತಿಂದ್ಬಿಟ್ರೆ ಅದ್ರ ರುಚಿನ ಬೇರೆ. ಈಗ ನಮ್ಮ ಮಮ್ಮಿ ಕೈಲಿಂದ ಲಟ್ಟಿಸ್ಲಾರ್ದಂಗೆ ಮಾಡಕತ್ತಾರ. ಫಸ್ಟ್ ಫಸ್ಟ್ ಮಾಡಿದ್ರು ಎರಡು, ಅದು ಸರಿಯಾಗಿ ಬಂದಿಲ್ಲ. ಈಗ ಯಾರಿಗಾರ ಬರಲ್ಲಲ್ಲ ಹೂರ್ಣದ ಹೋಳ್ಗೆ, ಅವ್ರಿಗೆ ಇದು ಈಸಿಯಾಗಿ ಈ ಥರ ಮಾಡ್ಕೋಬೋದು ನೀವು. ಫಸ್ಟ್ ಒಂದು ಇದು ಪ್ಲಾಸ್ಟಿಕ್ ಪಾಲಿಥೀನ್ ಹಾಕ್ಯಾರ ಕೆಳಗೆ, ಸ್ವಲ್ಪ ಆಯಿಲ್ ಹಚ್ಚಾರ. ಹಚ್ಚಿ ಈ ಥರ ನಮ್ಮ ಮಮ್ಮಿ ಮಾಡಾಕತ್ತಾರ. ಹೂರ್ಣ ಎಷ್ಟು ರೆಡಿ ಮಾಡ್ಕೊಂಡಾರ. ಇದು ಈ ಥರ ಸ್ಪೆಷಲಾಗಿ ಅಡುಗೆ ಮಾಡ್ಯಾರ. ನನಗಿದು ಹೂರ್ಣದ ಹೋಳ್ಗೆ ಅಂದರೆ ಭಾಳ ಅಂದರೆ ಭಾಳ ಇಷ್ಟ. ಹಂಗಾಗಿ ನಾವು ಯಾವಾಗ ಯಾವಾಗಾರ ಬರಲಿ ನಮ್ಮ ಮಮ್ಮಿ ಇದು ಮಾಡಿ ಕೊಡ್ತಾರೆ ಮಾಶಾಲ್ಲ. ಹೂರ್ಣದ ಹೋಳ್ಗೆ ಹೋಳ್ಗೆ ಮತ್ತು ಬದ್ನೆಕಾಯಿ ಪಲ್ಯ, ಹಪ್ಪಳ, ಮೆಣಸಿನ್ಕಾಯಿ, ಮೊಸರು ಮೆಣಸಿನ್ಕಾಯಿ, ತುಪ್ಪ ಎಲ್ಲ ರೆಡಿ ಮಾಡ್ಯಾರ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊತೀನಿ. ಮತ್ತೆ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. ಓಕೆ.